ಏ ನೀವಿಬ್ರು ಮನೆಗೆ ಬನ್ನಿ, ಮನೆಗೆ ಬನ್ನಿ.
ಹಾ, ಯಾಕೆ?
ಹಾ ಅಮ್ಮ, ಆಗಲ ಅವ ಬಂದ, ಈಗ ಇವರಿಬ್ರು ಬಂದು ನಂಗೆ ಮತ್ತು ಕಡಿಮೆ ಆಗ್ತಿಲ್ಲ ಅಮ್ಮ. ನೀವಿಬ್ರು ಹೋಯ್ನಿ ಅಕ್ಕ.
ಏ ಯಾಕೋ ನೀನು?
ಅಮ್ಮ
ನಿನಗೆ ನಾನು ಕಡಿಮೆ ಮಾಡುವುದಿಲ್ಲ.
ಹಾ ಹಾ
ಎಷ್ಟೇ ಆಗ್ಲಿ ಇನ್ನೊಬ್ಬರಿಗೆ ಹಂಚಿ ತಿನ್ನುವ ಅಭ್ಯಾಸ ಇರಬೇಕು. ನೀನು ಯಾವಾಗಲೂ ಕಲಿಯುವುದು ಇದನ್ನ? ಹ?
ಅವರಿಬ್ರು ಸಮ ತಕಂತ್ರಮ್ಮ. ಇವ ಕಾಮಕ್ಕೆ ಹಿಂಗಿದ್ದ, ತಿಂದದ್ದೆಲ್ಲ ಹಿಂಗ್ ಸೇರ್ತಾ ಹೋತ.
ಆಗ್ಲಿ, ನಿನ್ನ ಹಾಗೆ ಅಲ್ವಾ?
ಹಾ ಹಾ ಅವ್ರಿಬ್ರು ನೀವು ಸ್ವಲ್ಪ ಉಣ್ಯಾ.
ಬಾ ಬನ್ನಿ.
ಅಮ್ಮ ಅಮ್ಮ, ನೀ ದಿನ ಹೊತ್ತು ಬಂದಂಗ ಸಣ್ಣಳಾತ್ಯಾ, ನಿಂಗೆ ತಕೋ ಹಾಕ್ ಚೆಂಡಾಟುವ ಚೆಂಡಾಡು ಬರ್ತಾರದ್ದೆ.
ನೀನ್ ಚೆಂಡಾಟ ಆಡ್ತಾ ಇದ್ದೀಯಾ?
ಹೌದಮ್ಮ.
ಹೊಡೆಯುವುದು ಕೈ ಎತ್ತುತ್ತಾ ಇದೆಯಲ್ಲ, ಯಾರಿಗೆ ಯಾರಿಗೆ ಹೊಡೆಯುವುದು?
ಇವ ಅಮ್ಮ ಗಲಾಟೆ ಮಾತ ಮರತ್ಯಾ ಹೇಳತ್ತೇ ಕೇಳ್ತಿಲ್ಲ ಇವರಿಬ್ರು.
ಹೌದಾ?
ಹಾ
ಮತ್ ನನ್ ನನ್ಗೆ ಅಂತ ಕೈ ಯಾಕೆ ಕೈ ಎತ್ತಿದ್ದು?
ನಾನ ಅಂದ್ರ ಅಮ್ಮ ಅಂದ್ರೆ ಕರದಮ್ಮ ಹಿಂಗ ಕರದಲ್ಲ, ನನ್ಗಾಗಲ್ಲ ಸೊಜ್ಜು ಅಂತೆಲ್ಲ ಹೆಚ್ಚು ಬೇಗ ಆಯ್ತು ಕಣ ಇವತ್ತು.
ಹೌದು, ನಿನ್ನ ಈ ಮುಖ ನೋಡಿ ಆದದ್ದ?
ಮತ್ತೆ ಅದಕ್ಕಲ್ದೆ ಹಾ
ಸುಮ್ಮನೆ ಇರ್ತೀಯ ನೀನು? ಅ ಅದ ಅಲ್ಲ, ತನಿಯೇ ನನ್ನ ನನ್ನ ನಮಗೆ ಸಿಕ್ಕಿದ್ನಲ್ಲ, ಅವನ ಕಾಲ್ಗುಣ ಹಾಗುಂಟು, ಮತ್ತೆ ಅವನ ಮುಖದ ವರ್ಚಸ್ಸು ಹಾಗುಂಟು.
ಹ್ಮ್ ಕಾಲ್ಗುಣ ಅವ ಸಿಕ್ಕದ್ದು ಅವ ಸಿಕ್ಕದ್ದು ಹೆಂಗ, ನಾ ಸಿಕ್ಕರ ಮೇಲೆ ಅವ ಬರ್ತ
ಆ ಆದ್ರೂ ಅವ ಬಂದ ಮೇಲೆ ಅಲ್ವ ಎಷ್ಟು ಬೇಗ ಮಾರಾಟ ಆದದ್ದು. ಕೆಲವರು ಮುಖ ಅಂತ ಹೇಳಿದ್ರೆ ಹಾಗೆ ಇರ್ತದೆ, ಎಲ್ಲರ ಮುಖ ನಿನ್ನ ಹಾಗೆ ಇರುವುದಿಲ್ಲ.
ಏನ್ ಕೆಲವು ಕೆಲವರು ಇಲ್ಲಮ್ಮ, ನಾನು ನಿನ್ನ ಮಗ ಅಲ್ದಮ್ಮ,
ಅದಕ್ಕೆ
ಅಮ್ಮನ ಹಾಗೆ.
ಕಂದ, ಇವತ್ತು ಹಾಗಲ್ಲ, ಯಾವಾಗ್ಲೂ ತಡವಾಗಿ ಮನೆಗೆ ಬರುವುದು, ಅಡುಗೆ ಮಾಡುವಾಗ ತಡ ಆಗಿ ಹೋಗುವುದು.
ಹ್ಮ್ ಹಾ ಹಾ ಹೌದಮ್ಮ, ಎಂತ ಇಲ್ಲ,
ಇವತ್ತು ಹಾಗಲ್ಲ, ಬೇಗ ಬಂದಿದ್ದೇನೆ, ನಿಮಗೆ ರುಚಿ ರುಚಿಯಾದ ಅಡುಗೆ ಮಾಡ್ತೇನೆ ಆಯ್ತಾ?
ಮಧ್ಯಾಹ್ನವೇ ಬಂದಿದ್ದೇವೆ. ಹಾ ಹಾ ರುಚಿ ಅಮ್ಮ, ಎಂತ ಮಾಡ್ತೀಯ ಅಮ್ಮ ಅವರಿಗೆ?
ಹೌದು. ಹ್ಮ್, ಏನ್ ಮಾಡೋದು?
ಅಮ್ಮ ಹೊಡಿ ಚಟ್ನಿ ಮಾಡ್ತೀಯ?
ಹುಡಿ ಚಟ್ನಿ, ಅದಕ್ಕೆ ಮತ್ತೆ ಎಂತಾದ್ರು ಬೇಕಾ?
ಹಾ ಏಳು ಒಣಕಟ್ಟಿ ಇದ್ರೆ ಅಮ್ಮ
ಬಾಯಿ ನೋಡು. ಹ
ನಂಗೊಬ್ಬನಿಗೆ, ಅವನಿಗೆ ಬೇಕಾದ್ರೆ ಮತ್ತ.
ಹೌದಾ? ಆದಿದ್ದು ಹಾಗಾದ್ರೆ ನೀವಿಬ್ರು ಆಟ ಆಡ್ತಾ ಇರಿ, ನಾನು ಅಡುಗೆ ಮಾಡ್ತೇನೆ ಆಯ್ತಾ?
ಹೌದಿಲ್ಲ ಅದಿಲ್ಲ. ಅಣ್ಣ ಎಂತ ಮಾಡ್ತಿದ್ದೆ?
ಎಂತದ್ದು?
ನಾನು ಯಾರ, ನೀ ಯಾರ, ಇದೆ ಅಂತ ಅಯ್ಯ ವರ್ಷ ವರ್ಷ
ಅಣ್ಣ, ತಮ್ಮ, ಕೈ.
ಹಾ, ನೀವು ಒರ್ಸ್ತಿದ್ದೆ ಹೊಡಿತಿದ್ದೆ.
ಅಲ್ಲ, ಒರೆಸೋದು ಹೀಗೆ ಅಲ್ವಾ?
ಹಾ,
ಅಲ್ಲ, ಏನಾಯ್ತು?
ಮೈ ಮುಟ್ಟುಕಿಲ್ಲ ಅಣ್ಣ ನಾನ.
ಸರಿ ಬಿಡು ಅಣ್ಣಯ್ಯ.
ಹಾ, ಓ
ಊಟ ಸಿದ್ಧ ಆಗುವ ಮುಂಚಿತವಾಗಿ ಮನಸ್ಸಿನ ಬೇಸರ ದೂರ ಮಾಡಿಕೊಳ್ಬೇಕಾದ್ರೆ ಏನಾದ್ರೂ ಒಂದು ಆಟ ಆಡಬೇಕು.
ಹೌದು, ಎಂತ ಮಾಡುವ ಈಗ? ನಾ ಅಣ್ಣ, ನಾ ಏನ್ ಬೇಕಾದ್ರೂ ಮಾಡ್ಲ.
ಸರಿ, ಆಟ ಆಡಬೇಕು.
ಆಟ ಆಡ್ಬೇಕಾದ್ರೆ ಹಾ ಹೌದಿಲ್ಲ ಮರ.
ಹಾಗಂತ ಆಟ ಆಡ್ಬೇಕಾದ್ರೆ ನಾವು ಇಬ್ಬರೇ ಆದೀತ, ಒಂದು ನಾಲ್ಕು ಜನ ಆದ್ರೂ ಬೇಕು.
ನಾಲ್ಕು ಜನಿಗೆ ಎಲ್ಲಿಗೆ ಹೋಗ್ ಮರೆಯ ಈ ತರ.
ಅಲ್ಲ, ಯಾರಿದ್ದಾರೆ? ಯಾರನ್ನಾದ್ರೂ ಕರೆ.
ಏ ಗೆಳೆಯರ, ಏ ಬನ್ನಿ, ಏ ಸೋಮ್ರ ನೀನ.
ಅಣ್ಣಯ್ಯ, ಆಟ ಆಡ್ಬೇಕು.
ಹಾ, ನಾನು ನಂಗೆ ಒಳ್ಳೆ ಆಟ ಇತ್ತ, ನಂಗೆ ಗೊತ್ತಿತ್ತು ಚೆಂಡು ಆಟ ಆಡ.
ಯಾವ ಆಟ ಆಡುವ? ಹಾ, ಅಲ್ಲ, ನಿನಗೆ ಗೊತ್ತಿದ್ದೇ ಆಟ ಇವು. ಹಾ, ಅಣ್ಣ ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ, ಅಣ್ಣ ಬಿದ್ದ. ಅಣ್ಣ, ನಾನು ಗೆದ್ದೆ, ನಾ ಗೆದ್ದೆ.
ಎಂತ ಹಾ ಯಾರು ಗೆದ್ದದೆ?
ಇದು ನಮ್ಮ ದನಿಯ.
ಇವು ನನ್ನ ಪಕ್ಷ ಮಾರಾಯ, ಇವು ನೀ ಆಚೆ ಹೋಗ್ ಮಾರಾಯ, ನೀ ನೀ ಸಮ ಇಲ್ಲ. ನೀ ಸುಮ್ಮನೆ ಮಾರ ಅತ್ತಿಗೆ ಮೋಸ ಮಾಡ್ತೀಯ. ನೀವೆಂತ ಧರ್ಮಕ್ಕೆ ಸಂಬಳ ತಕೊಂತೀರ ಮರೆಯ? ಒಂಚೂರು ಬಾಸ್
ಅಲ್ಲ, ಎಂತದ್ದು ಅಣ್ಣ?
ಏನ್ ಮಾಡ್ರಿ ನೀವು?
ಚೆಂಡಾಟ.
ಮೋಸ ಮಾಡ್ತಾರ?
ಅಲ್ಲ, ಯಾರು?
ಯಾರು ಮೋಸ ಮಾಡಿದ್ದು?
ಅಲ್ಲ, ನಾವೆಲ್ಲ ಮೋಸ ಮಾಡ್ತೇವೇನೋ?
ಮೋಸ ಮಾಡ್ತೇವೆ.
ಆಟದಲ್ಲಿ ಪ್ರಾಮಾಣಿಕವಾಗಿ ಆಟ ಆಡುವವರು ನಾವು.
ಆಟ ಆಡುದ ಆಡುವಾಗ ಅವನು ನನ್ನ ಹತ್ರ ಬಂದಂತ
ಮತ್ತೆ
ನಾ ಬರ್ಲಿಲ್ಲ, ನೀನ್ ಬಂದದ್ದು.
ಅವನು ದೂಡಿದ್ದ,
ನಿನಗೆ ಯಾರು ಹತ್ರ ಬಂದ್ರೆ ಆಗುದಿಲ್ವಾ?
ಅವನು ದೂಡಿದ್ದವ.
ನಾ ದುಡ್ಲಿಲ್ಲ, ನೀನ್ ಬಿದ್ದದ್ದು.
ನೀವು ಮೋಸ ಮಾಡ್ರೆ ಆಟದಲ್ಲಿ ನಾನೇ ಗೆಲ್ಲಬೇಕು, ನಾನು ಗೆಲ್ಲಬೇಕು, ನಾನು ಗೆಲ್ಲಬೇಕು.
ಹಾ, ಅಲ್ಲ, ನಾನು ಗೆದ್ದವಲ್ವ? ನಾನು ಗೆದ್ದವನಲ್ವ? ಸರಿ ಅಣ್ಣ, ನಿನಗೆ ಬೇಸರ ಆಗುವುದು ಬೇಡ.
ಹಾ ಹಾ ಹಾ
ಇನ್ನೊಮ್ಮೆ ಆಟ ಆಡುವ. ಇನ್ನೊಮ್ಮೆ ಆಟ ಆಡಿದ್ರೆ ಆಟದಲ್ಲಿ ನೀನೇ ಗೆಲ್ತೀಯ, ನೀನೇ ಗೆಲ್ತೀಯ, ನನ್ಗೊತ್ತು.
ಹಾ ನಾ ಗೆಲ್ಲಬೇಕು. ಹಾ ತಗೋ ಹಾಕ. ಒಳ್ಳೆ ಒಳ್ಳೆ. ಚೆನ್ನೈನಿಗೆ ಜೈವಾಗ್ಲಿ, ಚೆನ್ನೈನಿಗೆ ಜೈವಾಗ್ಲಿ, ಚೆನ್ನೈನಿಗೆ
ಜಯವಾಗಲಿ. ಅದು ಮೊದ್ಲಾಗ್ಬೇಕು ನಿನ್ಗೆ ಚೆನ್ನಯ್ಯ, ಮೊದ್ಲಾಗ್ಬೇಕು ನಿಂಗೆ.
ಸಾಯ್ತವ.
ಅವ್ನು ಹೇಳ್ದಲ್ಲ ಅದು, ಅವ್ನು ಹೇಳ್ದಲ್ಲ ಅಂತ ಹೇಳಿದ್ದ, ಜೈಲಾಗ್ಲಿ ಜೈಲಾಗ್ಲಿ.
ಯಾವುದು ಅದು? ಅದು ನಿಮ್ಮಿಬ್ರನ್ನು ತಗೊಂಡು ಹಾಕ್ತೇವೆ ಮಕ್ಕಳೇ.
ಮೊದ್ಲು ನಿನಗಾಗ್ಬೇಕು.
ನಾನು ಮೂರು ಸಲ ಕೂಗು ಹೊಡೆದ್ರು ಮತ್ತೆ ಹೇಳ್ತೇನೆ ನೀನ. ಹೇ, ಈಗ ಗೆದ್ದದ್ದು ನಾನೇ.
ಚೆಂಡಾಟದಲ್ಲಿ ಗೆದ್ದವ ನೀನೆ.
ಹಾ ಹಿಡ್ಕೋ.
ಅಲ್ಲ, ನೀನು ಗೆದ್ದದ್ದು ಹೇಗೆ ಹೇಳು?
ಹೇಗೆ
ನೀನು ಗೆದ್ದದ್ದು ಹೇಗೆ ಹೇಳಿ ನನಗೆ ಗೊತ್ತುಂಟು.
ಹೇಗೆ?
ನಾನು ಸೋತದಕ್ಕಾಗಿ ನೀನು ಗೆದ್ದದ್ದು.
ಹಾ ಚೀಂಟಿ ಮಾಡು.
ನಾವು ಸೋತದ್ದು, ನೀನ್ ಗೆದ್ದದ್ದು.
ನೀವು ಸೋತತ್ತ, ನಾ ಸೋಲ್ಸಿದ್ದ
ಹೌದು.
ಅಲ್ಲ, ಅದೇ ಹೇಳಿದ್ದು, ನಾನು ಸೋತದಕ್ಕಾಗಿ ನೀನು ಗೆದ್ದವನಲ್ವೇನು?
ಅಲ್ಲ, ನಾ ಸೋಲ್ಸಿದ್ದ.
ಹಾ, ಅಲ್ಲ, ನಮ್ಮೀರರಲ್ಲಿ ಭೇದ ಭಾವ ಉಂಟ ಪುಣ್ಯಾತ್ಮ.
ಹಾ ನಾ ಗೆ ಹಾ ಗೆದ್ದದ್ ನಾನು, ಸೋತದ್ ನೀವು.
ನೀನೇ ಗೆದ್ದದ್ದು, ನೀನು ಗೆದ್ದದ್ದು. ಹಾ, ನಾನು ಸೋತ ಕಾರಣಕ್ಕಾಗಿ ನೀನು ಗೆದ್ದದ್ದು.
ನಾ ಸೋಲ್ಸಿದ್ದ.
ಸೋತದ್ದು.
ಎಂತ ಸೋಲ್ಸಿದ್ದ? ಅಮ್ಮ ಅಮ್ಮ, ನೀ ದಿನ ಹೊತ್ತು ಬಂದಂಗ ಸಣ್ಣಳಾತ್ಯಾ? ನಿಂಗೆ ತಕೋ ಹಾಕ್ ಚೆಂಡಾಟುವ ಚೆಂಡಾಡು ಬರ್ತಾರದೆ.
ನೀನ್ ಚೆಂಡಾಟ ಆಡ್ತಾ ಇದ್ದೀಯಾ?
ಹೌದಮ್ಮ.
ಹೊಡೆಯುವುದು ಕೈ ಎತ್ತುತ್ತಾ ಇದೆಯಲ್ಲ, ಯಾರಿಗೆ ಯಾರಿಗೆ ಹೊಡೆಯುವುದು?
ಇವಮ್ಮ ಗಲಾಟೆ ಮಾತ ಮಾಡತ್ಯಾ ಹೇಳತ್ತೇ ಕೇಳ್ತಿಲ್ಲ ಇವರಿಬ್ರು.
ಹೌದಾ?
ಹಾ
ಮತ್ ನನ್ ನನ್ಗೆ ಅಂತ ಕೈ ಯಾಕೆ ಕೈ ಎತ್ತಿದ್ದು?
ನಾನ ಅಂದ್ರ ಅಮ್ಮ ಅಂದ್ರೆ ಕರದಮ್ಮ ಹಿಂಗ ಕರದಲ್ಲ, ನಾ ಚೆನ್ನ ನೋಡ್ರಮ್ಮ.
ಹೌದಾ? ಯಾರು ನಿನ್ ಬಗ್ಗೆ ನನ್ಗೆ ಗೊತ್ತಿಲ್ವಾ?
ಅಮ್ಮ ಅವ ಅವಂತ ಹೇಳ್ದ
ಯಾಕೆ ಗಲಾಟೆ ಯಾಕೆ ಗಲಾಟೆ ಯಾಕೆ ಯಾಕೆ?
ನೋಡಿ ಅಮ್ಮ,
ಹಾ, ಯಾಕೆ ಗಲಾಟೆ ಮಾಡಿದ್ರು?
ಅವ
ಆಟ ಆಡ್ಲಿಕ್ಕೆ ಹೇಳಿದ್ದಲ್ವಾ?
ಚೆಂಡಾಟ ಆಡ್ತಾ ಇದ್ದವರು.
ಚೆಂಡಾಟ ಆಡ್ತಿದ್ದಮ್ಮ.
ಹಾ, ಹ್ಮ್,
ಅವ ಎಂತ ಹೇಳ್ತಾ, ಅವನು ಸೋತದಕ್ಕಾಗಿ ನಾ ಗೆದ್ದದ್ದಮ್ಮ.
ಮತ್ತೆಲ್ಲಾದ್ರೂ ಗೆಲ್ಲುವುದು ಹೇಗೆ ನೀನು? ನಾವು ಸೋತದ್ದಕ್ಕೆ ನೀನು ಗೆದ್ದದ್ದಲ್ವಾ?
ಮತ್ತೆ ನೀನು ಅವನ ಪಕ್ಷವಯ್ಯ,
ಅಲ್ಲಿ ಗೆಲ್ಬೇಕು ಅಂತ ಅವ್ನು ಸೋತದ್ದಕ್ಕೆ ನೀನು ಗೆದ್ದದ್ದಲ್ವೇನೋ?
ನಾ ಸೋಲ್ಸಿದ್ದವನ್ನ.
ಅವನು ಸೋತದಕ್ಕೆ ನೀನ್ ಗೆದ್ದದಲ್ವಾ?
ಹಾ, ನಾ ಸೋಲ್ಸಿದ್ದ ಅವನು.
ಸೋತದ್ದು ಹೌದಲ್ವಾ?
ಅಲ್ಲ,
ಹಾ, ಅವನು ಸೋತ.
ಆ?
ಹಾಗಿದ್ರೆ ನಾನೇ ಸೋತದ್ದು, ನೀನೇ ಗೆದ್ದವನು.
ಹಾ ಹಾ,
ನೀವಿಬ್ಬರು ಯಾವತ್ತೂ ಈ ರೀತಿ ಗಲಾಟೆ ಮಾಡಿಕೊಳ್ಬಾರ್ದು.
ಇಲ್ಲ, ಹೆಣ್ಣು ಗಲಾಟೆ ಮಾಡುವುದಿಲ್ಲ ನಾಳೆ ಕಾಂಬ.
ಅಣ್ಣ ಆ? ನಾಳೆಯ ಮಂಗನಾಗಿ ಮಾಡ್ತಾ ಇದ್ರು ಬೇಡ ಮತ್ತೆ. ಹಾ, ನನ್ ಎಲ್ಲದಕ್ಕೂ ನನ್ನ ಮಗ ಅಂತ ಹೇಳ್ತಾ ಇದ್ರೆ ಇದೆಲ್ಲ ನಾನು ಕಲಿಸಿಕೊಟ್ಟದ್ದ?
ಇಲ್ಲಮ್ಮ, ನಾನು ನಿನ್ನ ಮಗ ಅಲ್ದಮ್ಮ.
ಹಾ, ಅದು ಹೇಗೆ ಬಂತು ನೀ ಕೇಳ ಯಾರ ಹತ್ರ.
ಅಲ್ಲಮ್ಮ, ಅದು ಹ್ಯಾಂಗ ಬಂತಮ್ಮ ಎಂತ ನಂಗೆ ಗೊತ್ತಿಲ್ಲ.
ಹಾ,
ಕಡೆಗೆ ಅಪ್ಪಯ್ಯನ ಹತ್ರ ಕೇಸಿ. ಅಮ್ಮ ಆಯ್ತಾ ಅಡುಗೆ ಆಯ್ತಾ?
ಅಡುಗೆ ಮಾಡಿಟ್ಟಿದ್ದೇನೆ, ಊಟ.
ಊಟ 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 ಸರಿ ಅಮ್ಮ.
ಹಾ,
ಏ ನೀವಿಬ್ರು ಮನೆಗೆ ಬನ್ನಿ, ಮನೆಗೆ ಬನ್ನಿ.
ಹಾ, ಯಾಕೆ?
ಹಾ ಅಮ್ಮ, ಆಗಲ ಅವ ಬಂದ, ಈಗ ಇವರಿಬ್ರು ಬಂದು ನಂಗೆ ಮತ್ತೂ ಕಡಿಮೆ ಆಗ್ತಿಲ್ಲ ಅಮ್ಮ.
ಹಾ,
ನೀವಿಬ್ರು ಹೋಯ್ನಿ ಅಕ್ಕ.
ಯಾಕೋ ನೀನು?
ಅಮ್ಮ
ನಿನಗೆ ನಾನು ಕಡಿಮೆ ಮಾಡುವುದಿಲ್ಲ.
ಹಾ ಹಾ,
ಎಷ್ಟೇ ಆಗ್ಲಿ ಇನ್ನೊಬ್ಬರಿಗೆ ಹಂಚಿ ತಿನ್ನುವ ಅಭ್ಯಾಸ ಇರಬೇಕು. ನೀನು ಯಾವಾಗಲೂ ಕಲಿಯುವುದು ಇದನ್ನ? ಹ?
ಅವರಿಬ್ರು ಸಮ ತಕಂತ್ರಮ್ಮ. ಇವ ಕಾಮಕ್ಕೆ ಹಿಂಗಿದ್ದ, ತಿಂದದ್ದೆಲ್ಲ ಹಿಂಗ್ ಸೇರ್ತಾ ಹೋತ.
ಆಗ್ಲಿ, ನಿನ್ನ ಹಾಗೆ ಅಲ್ವಾ?
ಹಾ ಹಾ, ಅವ್ರಿಬ್ರು ನೀವು ಸ್ವಲ್ಪ ಉಣ್ಯಾ.
ಬಾ, ಬನ್ನಿ ಬನ್ನಿ, ಎಲ್ಲ ಬನ್ನಿ, ಎಲ್ಲ ಊಟ ಮಾಡಿ.